Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 59. ಇಂದಿನ ಸಂಚಿಕೆಯಲ್ಲಿ ಹಾದಿ ಬಾಯಿ ಮೇಲೆ ಬೆರಳಿಟ್ಟು ಯೋಚಿಸುವ ಥರ ಊಟ ಆಗಿದೆ, ಮಲ್ಗೋಕೆ ಬ್ಲಾಂಕೆಟ್ ಇದೆ, ಇನ್ನು ಬೆಡ್ಡೆಲ್ಲ ಇದೆ, ಇನ್ನೇನು ಬೇಕು ಎಂದು ಹುಬ್ಬಾರಿಸಿ ತಲೆ ಆಡಿಸುತ್ತಾ ಆದ್ಯ ಮುಂದೆ ಮುಂದೆ ಆದ್ಯ ಅದೆಲ್ಲ ಇದೆಯಾ ಎಂದಳು ಆಶ್ಚರ್ಯದಲ್ಲಿ. ಆದಿ ಹ್ಞೂ ಎಂದು ಕತ್ತಾಡಿಸಿ, ನಿದ್ದೆ ಬಂದರೆ ಹೋಗಿ ಮಲಗು, ನಾನು ಸ್ವಲ್ಪ ಸಮಯ ಇಲ್ಲೇ ಇರ್ತೀನಿ ಎಂದ. ಆದ್ಯ ಪರವಾಗಿಲ್ಲ, ನನಗೂ ಈಗ ನಿದ್ದೆ ಬರ್ತಿಲ್ಲ ಎಂದಳು. ಹಾದಿ ಮುಗುಳು ನಗುತ್ತಾ, ಸೊ ಹಾಗಾದರೆ ನಿಮ್ಮ ಕತೆ ಕೇಳ್ಬೋದಾ ಎಂದ. ಆದ್ಯ ಆದಿ ಕಡೆ ಒಮ್ಮೆ ನೋಡಿ, ಏನು ಹೇಳೋದು ಆದಿ, ಚಿಕ್ಕ ಹುಡುಗಿಯಾಗಿಂದನೂ ಡ್ಯಾಡ್ ಮಾಮ್ ತುಂಬ ಕಾನ್ಫಿಡೆನ್ಸ್ ತುಂಬಿನೇ ಬೆಳೆಸಿದ್ರು. ಅಲ್ಲಿಂದ ನನ್ನ ಮಾರ್ಷಲ್ ಆರ್ಟ್ ಕಲಿಯೋಕೆ ಹೇಳಿದ್ರು. ನಿಮಗೂ ಗೊತ್ತು, ಮೈಕಲ್ ಅವರು ಫಾರಿನ್ಗೆ ವೀಕ್ಲಿ ಒಮ್ಮೆ ಬಂದು ಮಾರ್ಷಲ್ ಪ್ರಾಕ್ಟೀಸ್ ಮಾಡಿಸ್ತಾರೆ ಅಂತ. ಸೊ ಅವ್ರ ಬಳಿ ಕಲಿಯೋಕೆ ಬಿಟ್ಟರು. ನಾನು ಹುಡುಗಿ ಆಗಿರೋದಕ್ಕಿಂತ ತುಂಬ ಹುಡುಗನ ಥರನೇ ಬೆಳೆದವಳು. ಮೊದಲೆಲ್ಲ ಅಷ್ಟು ಎಮೋಷ್ನಲ್ ಆಗಿರಲಿಲ್ಲ. ನನಗೆ ಗೊತ್ತಿದ್ದಿದ್ದು ಡ್ಯಾಡ್ ಮತ್ತು mom, pharma lab, martial art ಇಷ್ಟೇ. ನನ್ನ ಫ್ರೆಂಡ್ ಸರ್ಕಲ್ ಕೂಡ ಅಷ್ಟೇನು ಇಲ್ಲ. ಮಾಮ್ಗೆ ಸಡನ್ನಾಗಿ ಹುಷಾರಿಲ್ಲದೆ ಮಲಗಿದ ಮೇಲೇ ನಾನು ನೋವು ಅಂದರೆ ಏನು ಅಂತ ತಿಳ್ಕೊಂಡಿದ್ದು. ಹುಟ್ಟಿದಾಗ ಹತ್ತವಳು ಇನ್ಯಾವತ್ತೂ ಹತ್ತಿದ ನೆನಪೇ ಇಲ್ಲ. ಹಾಗೆ ಬೆಳೆಸಿದ್ರು ಇಬ್ಬರು ನನ್ನ. ಹಾಗಿದ್ದಾಗ ಮಾಮ್ಗೆ ಹಾಗಾಗಿದ್ದು ನನಗೆ ದೊಡ್ಡ ಆಘಾತ ಆಗಿತ್ತು. ಮಾಮ್ನ ಆ ಸ್ಥಿತಿನಲ್ಲಿ ನೋಡಿ ಎಂದು ಕಣ್ತುಂಬಿದ ಹುಡುಗಿ ಕಣ್ಣೀರು ಕಾಣದಂತೆ ಅವನಿಗೆ ಬೆನ್ನಾಕಿ ನಿಂತಳು. ಹಾದಿ ಅವಳನ್ನು ನೋಡಿ ಸುಮ್ಮನಿದ್ದ. ಆದ್ಯ ಮಾತು ಬಾರದೆ ನನ್ನ ಮಾಮ್ ಮುಂದೆ ಹೀಗಿರ್ತೀಯ ನೀನು ಎಂದು ಭಯದಲ್ಲೇ ಹೇಳಿದ್ದು ನೋಡಿ ನಾನು ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ ಎಂದು ದುಃಖ ತಡೆಯುತ್ತಾ ತಡವರಿಸಿ ಮಾತಾಡ್ತಿದ್ಲು. ತುಂಬ ಪ್ರೀತಿ ಮಾಡಿದವರನ್ನು ಆ ಪರಿಸ್ಥಿತಿನಲ್ಲಿ ನೋಡೋಕ್ಕೆ ತುಂಬ ದುಃಖ ಆಗುತ್ತೆ ಆದಿ. ನನ್ನ ಪ್ರಪಂಚ ನನ್ನ ಮಾಮ್ ಡ್ಯಾಡ್ ಅಂಥವ್ರ ಲೈಫ್ಗೆ ಕೆಟ್ಟ ಕಾಲು ಇಟ್ಟು ಬಂದವನು ಈ ಚೇತನ್ ಬಿಲ್ಲ. ಅವನು ಅವನ ಸ್ವಂತ ತಂಗಿ ಅನ್ನೋದು ಮರೆತು ಹಾಗೆ ಮಾಡಿದ್ದನ್ನು ನಾನು ಖಂಡಿತ ಮರೆಯಲ್ಲ ಎಂದು ಅವಳ ಮುಂದೆದ್ದ ಹೂವಿನ ಪಾಟ್ನ ಗುದ್ದಿ ಕೆಳಗುರುಳಿಸಿ ಕೋಪ ಹೊರಗಾಕಿದ್ಲು. ಆದಿ ಇಷ್ಟೊತ್ತು ಸುಮ್ಮನಿದ್ದವನು ಎದ್ದು ಹಿಂದಿನಿಂದ ಅವಳ ಭುಜ ಬಳಸಿ ಕೂಲಾದ್ಯಾ ಎಂದು ಸಮಾಧಾನ ಮಾಡ್ದ. ಆದ್ಯಗೆ ದುಃಖ ತಡೆಯೋಕ್ಕಾಗದೆ ಅವನ ತೋಳಿಗೆ ತಲೆ ಹೊರಗಿಸಿದವಳ ಕಣ್ಣಲ್ಲಿ ನೀರು ನಿಶಬ್ದವಾಗಿ ಇಳಿಯುತ್ತಿದೆ. ಆದಿ ಅವಳನ್ನು ತನ್ನ ಎದೆಗೆ ಒತ್ತಿ ಹಿಡಿದು, ಸಾರಿ ಆದ್ಯ, ನಾನು ನಿನ್ನ ಫಾಸ್ಟ್ನ ಕೇಳಬಾರ್ದಿತ್ತು ಎಂದ ತುಸು ಬೇಸರದಲ್ಲೇ. ಆದರೆ ಆದ್ಯ ಮಾತ್ರ ಮೌನವಾಗಿ ನಿಂತು ಕಣ್ಣೀರಾಗ್ತಿದ್ಲು. ಆದಿಗೆ ಬೇಸರವಾಯಿತು. ಇಬ್ಬರು ಸುಮ್ಮನೆ ಸ್ವಲ್ಪ ಸಮಯ ಹಾಗೆ ನಿಂತರು. ಹುಡುಗಿ ಸ್ವಲ್ಪ ಸಮಯ ಬಿಟ್ಟು ತನ್ನ ಕಣ್ಣೀರು ಒರೆಸುತ್ತಾ ಹಿಂದೆ ಸರಿದು ನಿಂತಳು. ಆದಿ ತನ್ನ ಹೆಬ್ಬೆರಳಲ್ಲಿ ಅವಳ ಕಣ್ಣೀರು ಒರೆಸಿ, ಮನೆಗೆ ಹೋಗೋಣವಾ ಎಂದ ಸಾಫ್ಟಾಗಿ. ಆದ್ಯ ಬೇಡ ಎನ್ನುವಂತೆ ಕತ್ತಾಡ್ಸಿದ್ಲು. ಆದಿ ಹೋಗಿ ಅವಳು ಒಂದು ಸಿಪ್ ಕುಡಿದು ಬಿಟ್ಟಿದ್ದ ವೈನ್ ಗ್ಲಾಸ್ ತಂದು ಕೊಟ್ಟು ತಗೋ ಎಂದ. ಆದ್ಯ ಅದನ್ನು ತಗೊಂಡು ಒಂದೇ ಸಲ ಕುಡಿದು ಒನ್ ಮೋರ್ ಎಂದಳು. ಆದಿ ಹೋಗಿ ಒಳಗಿಂದ ಬಾಟಲ್ ತಂದು ಇನ್ನೊಮ್ಮೆ ಗ್ಲಾಸ್ಗೆ ಹಾಕಿಕೊಟ್ಟು, ಆದ್ಯ ಯಾವಾಗಲೂ ಡ್ರಿಂಕ್ಸ್ ಮಾಡ್ತೀಯಾ ಎಂದ ಸಣ್ಣ ಕಣ್ಣು ಬಿಡುತ್ತಾ. Aadya no, this is second time ಎಂದಳು. ಆದಿ ಮುಗುಳ್ನಕ್ಕು, ನೋ ಪ್ರಾಬ್ಲಮ್, ಬೇರೆ ಬೇರೆ ಡ್ರಿಂಕ್ಸ್ ಮಾಡ್ತಾರೆ, ಬಟ್ ಈ ವೈನ್ ಏನೂ ಆಗಲ್ಲ, ಸಾದಾ ಗ್ರೇಪ್ ವೈನ್ ಎಂದ. ಆದ್ಯ ಅದನ್ನು ಪೂರ್ತಿ ಕುಡಿದು thanks for this ಎಂದು ಕೈ ಕಟ್ಟಿ ಆಕಾಶನ ನೋಡ್ತಾ ನಿಂತಳು ಸೈಲೆಂಟಾಗಿ. ಆದಿ ದೀರ್ಘವಾಗಿ ಅವಳನ್ನು ನೋಡುತ್ತಾ, ನಿನ್ನ ಮನಸ್ಸಲ್ಲಿ ಇರುವ ನೋವನ್ನು ಯಾರ ಬಳಿನೂ ಶೇರ್ ಮಾಡದೆ ಕಲ್ಲಂತೆ ಇದ್ದೆ, ಅದಕ್ಕೆ ಈ ವೈನ್ ಎಂದುಕೊಂಡು ಬಾ ಮಲಗು ಎಂದ. ಆದ್ಯ ಹೊಳಗಬೇಡ ಆದಿ, ಪ್ಲೀಸ್, ಇಲ್ಲೇ ಸ್ವಲ್ಪ ಸಮಯ ಕೂರೋಣ ಎಂದಳು. ಆದಿ ಓಕೆ ಎಂದು ಫೋಲ್ಡಬಲ್ ಸೋಫಾ ತಂದು ಅಲ್ಲೇ ದೊಡ್ಡದಾಗಿ ಹಾಕಿ ಕೂರು ಎಂದ. ಆದ್ಯ ನೀನು ಹೋಗಿ ಮಲಗ್ತೀಯಾ ಎಂದಳು. ಆದಿ ಒಂದು ಹುಬ್ಬು ಮೇಲೆ ಮಾಡಿ, ನೀನು ಇಲ್ಲಿರುವಾಗ ನಾನೇಗಲ್ಲಿ ಹಾಯಾಗಿ ಮಲಗಲಿ ಎಂದ. ಆದ್ಯ ಮುಗುಳ್ನಕ್ಕು, ನೀವು ಯಾವಾಗಲೂ ಹೀಗೇನಾ, ಸ್ಟ್ರೈಟ್ ಫಾರ್ವರ್ಡ್ ಎಂದು ಹೋಗಿ ಸೋಫಾ ಮೇಲೆ ಕೂತು ತಲೆನ ಹಿಂದಕ್ಕೆ ಹೊರಗೆ, ಮಿಸ್ಟರ್ ಆದ್ಯನಾಥ್ ನೀವೇಗೆ ಕೌಶಿಕ್ ಆಗಿದ್ದು ಎಂದಳು ಅವನ ಬಗ್ಗೆ ತಿಳಿಯುವ ಕುತೂಹಲದಲ್ಲೇ. ಆದಿ ಹಾಗೆ ಕೈ ಕಟ್ಟಿ ಅಲ್ಲೇ ಗೋಡೆಗೆ ಹೊರಗೆ, ಕೌಶಿಕ್ ಅನ್ನೋದು ಅಮ್ಮ ಚೂಸ್ ಮಾಡಿದ ಹೆಸರಂತೆ, ಆದರೆ ಅದು ಸರಿ ಬರಲ್ಲ ಅಂತ ಡ್ಯಾಡ್ ಅಂದರೆ ಪುರುಷ್ ಡ್ಯಾಡ್ ನನಗೆ ಆದ್ಯನಾಥ್ ಅಂತ ಹೆಸರಿಟ್ರಂತೆ, ಸೊ ಸೊ ನಾನು ನನ್ನ ಐಡೆಂಟಿಟಿನ ಬಿಟ್ಟು ಕೊಡೋ ಇಷ್ಟ ಇರಲಿಲ್ಲ. ಹಾಗಾಗಿ ಅಮ್ಮ ಯಾವಾಗಲೂ ಆ ಹೆಸರನ್ನು ಹೇಳಿದ್ದು ನೆನಪಾಗಿ ಫಾರ್ಮಾಗೆ ಅದನ್ನೇ ಕೊಟ್ಟಿದ್ದೆ. ಬಟ್ಟು ಬ್ರಾಡ್ಲಿ ಅವರಿಗೆ ಗೊತ್ತು ನಾನು ಆದ್ಯನಾಥ ಅಂತ ಎಂದ. ಆದ್ಯನಾಗುತ್ತಾ, ಎಷ್ಟು ವಿಚಿತ್ರ ಲೈಫ್ ಅಲ್ವಾ? ನನಗೆ ಟ್ರೈನ್ ಮಾಡುವವರು ಒಬ್ಬ ದೊಡ್ಡ ಮ್ಯಾನ್ ಎಂದುಕೊಂಡಿದ್ದೆ. ಬಟ್ ಬ್ರಾಡ್ಲಿ ಅವರು ಹೇಳಿದ ಮೇಲೇ ಗೊತ್ತಾಗಿದ್ದು ಚಿಕ್ಕವರು ಅಂತ. So you are my inspire. ಯಾವಾಗಲೂ ಬ್ರಾಡ್ಲಿ ಅವರು ಹೇಳೋರು, ಅವನ ಥರ ಕಲಿ, ಕೌಶಿಕ್ನ ಮೀರಿಸಬೇಕು ಅಂದಿದ್ರು ಎಂದು ನಗುತ್ತಾ ನಾನು ಅದೇ ಹಠದಲ್ಲಿ ಕಲಿತೆ. ಇನ್ನು ಇನ್ನೊಂದು ಕಡೆ ಯಾವಾಗಲೂ ಈ ಏಕೆ ಅನ್ನೋ ಸೀನಿಯರ್ ಮಾರ್ಷಲ್ ಹೀರೋ ಅಂತ ಮೈಕಲ್ ಸಾರಿ ಹೇಳಿ ಹೇಳಿ ನನಗೆ ಚೆನ್ನಾಗಿ ಕಲಿಬೇಕು ಎನ್ನುವ ಆಟ ಶುರುವಾಯಿತು. ಸೊ ಟೋಟಲಿ ನಿಮ್ಮ ಮೇಲಿನ ಹಠಕ್ಕೆ ನಾನು ಕಲ್ತಿದ್ದು ಎಂದಳು. ಆದಿ ಒಂದು ಹುಬ್ಬಾರಿಸಿ ಕೈ ಕಟ್ಟಿ ನಿಂತು ಅವಳನ್ನೇ ನೋಡ್ತಿದ್ದ. ಆದಿ, ಸೊ ನನ್ನ ಮೇಲಿನ ಹಠಕ್ಕೆ ಮಾರ್ಷಲ್ನಲ್ಲಿ ಅಷ್ಟು ಸ್ಟ್ರಾಂಗ್ ಇದೆಯಾ ಅಂತಾಯಿತು ಎಂದ. ಆದ್ಯ ತನ್ನ ಕೆಳ ತುಟಿ ಕಚ್ಚಿ ಹ್ಞೂ ಎನ್ನುವಂತೆ ಕತ್ತಾಡಿಸಿದ್ಲು. ಆದಿ ಹುಬ್ಬು ಬೆಸೆದು, ಡೈರೆಕ್ಟಾಗಿ ಮಾತ್ರ ಅಲ್ಲ, ಇಂಡೈರೆಕ್ಟಾಗಿ ಕೂಡ ನಾನು ನಿನಗೆ ಗುರು ಆಗಿಬಿಟ್ಟೆ ಎಂದು ತನ್ನ ಸಿಲ್ಕಿ ಹೇರ್ನ ಸರಿ ಮಾಡುತ್ತಾ, ಮುಂದೆ ಒಂದು ದಿನ ಗುರು ಕಾಣಿಕೆ ಕೊಡಬೇಕಾಗತ್ತೆ ಎಂದ ಮೈ ಮುರಿದು. ಆದ್ಯ ಏನೂ ರಿಯಾಕ್ಟ್ ಆಗದೆ ಹೌದಾ ಎಂದು, ನಿಮ್ಮನ್ನು ಮದುವೆ ಆಗಿದ್ದೆ ದೊಡ್ಡ ಕಾಣಿಕೆ ಎಂದು ತಿರುಗಿ ಮಲಗುತ್ತಾ ಕಣ್ಣು ಮುಚ್ಚಿದ್ಲು. ಆದಿ, ವಾಟ್, ನೀನು ನನ್ನ ಮದುವೆ ಆಗಿದ್ದು ದೊಡ್ಡ ಕಾಣಿಕೆನಾ ಎಂದು ಹುಬ್ಬು ಗಂಟಿಕ್ಕಿ, ಹೆಲೋ, ನಾನು ನಿನ್ನ ಮದುವೆ ಆಗಿದ್ದೆ ಕ್ರಿಟಿಕಲ್ ಸಿಚುವೇಶನಲ್ಲಿ, I think you remember that ಎಂದ. ಆದರೆ ಆದ್ಯ ಹೇಗೋ ಆಗೋಯ್ತು ಅಲ್ವಾ, ಸೊ ಮುಗೀತು, ಅಲ್ಲಿಗೆ ಯಾವುದು ಕೊಟ್ಟು ತಗೊಳ್ಳೋದು ಬಾಕಿ ಇಲ್ಲ ನಮ್ಮ ಮಧ್ಯೆ ಎಂದಳು. ಆದಿ ಕಣ್ಮುಚ್ಚಿ ತನ್ನ ಈಗೋನ ಕಟ್ಟಿ ಹಾಕುತ್ತಾ ಸಣ್ಣ ಕಣ್ಬಿಟ್ಟು, ಹೌದಾ, ಅಷ್ಟೊಂದು ಸ್ಯಾಕ್ರಿಫೈಸ್ ಮಾಡೋದು ಏನು ಬೇಡ ಬಿಡು ಎಂದು ಇನ್ನೋಸೆಂಟ್ ಫೇಸ್ ಮಾಡಿ, ಪಾಪ ನನಗೂ ಯಾರೂ ಹೆಣ್ಣು ಕೊಡ್ತಿರ್ಲಿಲ್ಲ, ನೀನು ನನಗಾಗಿ ಎಷ್ಟು ದೊಡ್ಡ ತ್ಯಾಗ ಮಾಡಿದ್ಯಾ, so just leave that. First of all ನಿನಗೆ ಗೊತ್ತಿಲ್ಲದೆ ಮದುವೆ ಆಗಿರೋದು ಅದು ಅಲ್ವಾ, ಅದು ಕಾನೂನಿನ ಪ್ರಕಾರ ಕನ್ಸಿಡರ್ ಆಗೋದೇ ಇಲ್ಲ. ಆ್ಯಂಡು ನನಗೂ ಆಗ ಮದುವೆ ಆಗೋ ಇಂಟ್ರೆಸ್ಟ್ ಇರಲಿಲ್ಲ ಎಂದು. ಸೊ ನೀನು ಅಷ್ಟು ದೊಡ್ಡ ತೊಂದರೆ ತಗೊಳ್ಳೋದು ಬೇಡ, ನೀನು ಒಂದು ಕೆಲಸ ಮಾಡು, ಯಾರನ್ನಾದರೂ ಮದುವೆ ಆಗು ನೀನು, ನನ್ನ ಕಡೆಯಿಂದ ಯಾವುದೇ ತಕರಾರು ಇರಲ್ಲ ಇದಕ್ಕೆ. ಮತ್ತು ನಾನು ನೋಡೋಣ, ರಾಗಿ ಫ್ರೆಂಡ್ ಒಬ್ಬಳು ಬಂದಿದ್ಲು, ಅವಳ ಹೆಸರು ಏನೋ ಕರೀತಿದ್ದ ರಾಜ್ ಎಂದು ಏನೋ ಸೋನು ಎಂದು ಥಿಂಕ್ ಮಾಡೋ ಥರ ಒಂದು ಹುಪ್ ಮೇಲೆ ಮಾಡಿ ಬೆರಳಿಟ್ಟು ಯೋಚಿಸುವಂತೆ ನಾಟಕ ಮಾಡ್ತಿದ್ದ. ಅಲ್ಲೇ ಪಕ್ಕದಲ್ಲಿದ್ದ ಚಿಕ್ಕ ಪಾಟ್ ಬೀಸಿ ಅವನ ಕಡೆ ಬಂತು. ತಕ್ಷಣ ಆದಿ ನಿಂತಲ್ಲೇ ಬೆಂಡಾಗಿ ಅದನ್ನು ತಪ್ಪಿಸ್ಕೊಂಡು ನಿಂತು ಅಟೆಂಪ್ಟ್ ಮರ್ಡರ್ ಕೇಸ್ನಲ್ಲಿ ಒಳಗಾಕ್ಸ್ತೀನಿ ಎಂದ ತನ್ನ ತುಟಿ ಕಚ್ಚಿ ಹುಪ್ ಮೇಲೆ ಮಾಡಿ ಅವಳನ್ನೇ ನೋಡುತ್ತಾ. ಆದರೆ ಆದ್ಯ ಹುಪ್ಪು ಗಂಟ್ಕಿ, you hungry man, ನಿನಗೆ ಬೇರೆ ಹುಡುಗಿ ಬೇಕಾ? ಹೋಗು, ನನ್ನ ಕಣ್ಣು ಮುಂದೆ ಇರಬೇಡ, ಇಲ್ಲ ಅಂದರೆ ದೊಡ್ಡ ಪಾಟ್ ತಲೆ ಮೇಲೆ ಹಾಕ್ತೀನಿ, ಹುಷಾರ್ ಎಂದವಳು. ಬೆರಳು ತೋರಿಸಿದವಳ ಕಣ್ಣಲ್ಲಿ ಜಲ ಸೆದ್ದು ಕಾಣ್ತಿತ್ತು. Aadi, hello hello, stop it, what you mean? ಪಾಪ ನಿನಗೆ ತೊಂದರೆ ಆಗಿದೆ ಅಲ್ವಾ ಮದುವೆ ಆಗಿ, ಸೊ ನಿನಗೆ ಫ್ರೀಡಮ್ ಇದೆ ಕಣಮ್ಮ ಎಂದೆ. ಇದರಲ್ಲಿ ನನ್ನ ತಪ್ಪೇನಿದೆ? ನನಗೆ ಪಾಟ್ ತಗೊಂಡು ಹೊಡಿತ್ಯಾ? ನಾನು ಅದನ್ನು ತಪ್ಪಿಸ್ಕೊಳ್ಳು ತಾಕತ್ತಿದೆ ಅನ್ನೋದನ್ನು ತಮಗೆ ಮರ್ತೋಗಿದೆ ಅನಿಸುತ್ತೆ ಅಲ್ವಾ ಮಿಸ್ ಆದ್ಯ ಎಂದು ತಾನು ಅಲ್ಲೇ ಇದ್ದ ಕಾರ್ಪೆಟ್ ಮೇಲೆ ಮಲಗಿ ಇಷ್ಕ್ ಮೇ ದೂಬೆ ಎಂದು ಹಾಡುತ್ತಾ ಏಕ್ ದಿವಾನತ ಎಂದು ಸಣ್ಣದಾಗಿ ಹೇಳುತ್ತಾ ತಾನೇ ಮ್ಯೂಸಿಕ್ ಬಾಯಲ್ಲಿ ಹೇಳುತ್ತಾ ಆಕಾಶ ನೋಡುತ್ತಾ ಮಲಗಿದ್ದ. ಆದ್ಯ ಹೇಗೆ ದಿವಾನತ ಎಂದು ಮತ್ತೊಮ್ಮೆ ತಾನು ಮನದಲ್ಲೇ ಗೊಣಗಿ ಸೋನು ಮೋನು ಅಂತೆ, ನನ್ನ ಮುಂದೆನೇ ಹೀಗೆ ಬೇರೆ ಹುಡುಗಿ ಮಾತಾಡ್ತೀಯಾ ಇಡಿಯಟ್, ನೋಡ್ತಿರು ಮುಂದೆ ಒಂದಿನ Aadya sure my future, sure my love ಅಂತ ಹೇಳಬೇಕು, ಹಾಗೆ ಮಾಡ್ತೀನಿ ಎಂದು ಮೂತಿ ತಿರುಗಿಸಿ ಹುಡುಗಿ ತುಟಿ ಕಚ್ಚಿ ಕಳ್ಳಿ ಥರ ಅವನು ಮಲಗಿರುವ ಕಡೆ ತಿರುಗಿ ನೋಡಿದ್ಲು. ಆದಿ ತಲೆ ಕೆಳಗೆ ತನ್ನೆರಡು ಕೈ ಕೊಟ್ಕೊಂಡು ಆಕಾಶ ನೋಡ್ತಾ ಏನೋ ಯೋಚಿಸ್ತಿದ್ದ. ಆದ್ಯ, ಶಾಕ್ ನಾನು ನಿನಗೆ ಕೋಪ ಬರಿಸ್ತೀಯಾ? ಸ್ವಲ್ಪ ನೀನು ಈಗೋ ಪಕ್ಕಕ್ಕಿಟ್ಟು ಮಾತಾಡೋಕ್ಕಾಗಲ್ವಾ? ಈ ಆದ್ಯ ಅಂದರೆ ಅಷ್ಟು ಈಸಿ ಅಲ್ಲ, ಅಂಥದ್ರಲ್ಲಿ ನಿನ್ನ ಹತ್ರ ಈ ಆದ್ಯ ಹೆಲ್ಪ್ ಕೇಳ್ತಿದ್ದಾಳೆ ಅಂದರೆ ಅದನ್ನು ನೀನೇ ಅರ್ಥ ಮಾಡ್ಕೋಬೇಕು ಅಲ್ವಾ ಎಂದು ಹಾಗೆ ನೋಡ ನೋಡುತ್ತಿದ್ದಂತೆ ಕಣ್ಣು ಮುಚ್ಚಿರುವ ಹುಡುಗನನ್ನು ನೋಡ್ತಿದ್ದಾಳೆ ಆದ್ಯ. ಅಲ್ಲಿಯ ವೆದರ್ ಆದ್ಯ ಮುಖಕ್ಕೆ ತಂಪು ಗಾಳಿ ಬೀಸಿ ಅವಳ ಮನಸ್ಸನ್ನು ಬೇರೆ ಒಂದು ಲೋಕಕ್ಕೆ ಕರೆದೊಯ್ತಿತ್ತು. ಅವನ ಕಡೆ ತಿರುಗಿ, ನೀನು ತುಂಬ ಒಳ್ಳೆಯವನು ಆದಿ, ನಿನ್ನ ಮೇಲೆ ನಿಜಕ್ಕೂ ನನಗೆ ಕ್ರಶ್ ಆಗಿದೆ. ಈ ಆದ್ಯ ಯಾರಿಗೂ ಸಿಗದ ಪಾರಿಜಾತದ ರೀತಿ, ಬಟ್ ನೀನೇ ಯಾವಾಗಲೂ ಬೇರೆ ಹುಡುಗಿರ ಬಗ್ಗೆ ಹೇಳ್ತೀಯ. ಈಗ ಮಾತಾಡಿದ್ರೆ ನಾನೇ ನಿನ್ನ ತಲೆ ಓಪನ್ ಮಾಡಿ ಅದನ್ನು ಸರಿ ಮಾಡಬೇಕಾಗುತ್ತೆ, ಹುಷಾರ್ ಎಂದುಕೊಂಡು ನೋಡುತ್ತಿದ್ದವಳಿಗೆ ಆದಿ ಕ್ಯೂಟ್ ಅನ್ನಿಸ್ತಾ. ಅವನ ಏರ್ ಗಾಳಿಗೆ ಹಾರಾಡುತ್ತಾ ಅವನ ಅರ್ಧ ಹಣೆ ಮುಚ್ಚಿತ್ತು. ಸ್ಲಿಮ್ ಬಾಡಿ ಆದರೂ ನೀನು ಫೈಟ್ ಮಾಡುವಾಗ ಎಷ್ಟು ಸ್ಟ್ರಾಂಗ್ ಇರ್ತೀಯ, ಎಲ್ಲಿ ತಪ್ಪ ಈ ಪವರ್ ಎಂದುಕೊಳ್ಬೇಕು.
ಅಷ್ಟು ಏಟಿನ ದಾಳಿ ಇರುತ್ತೆ ಎಂದು ಯೋಚಿಸುತ್ತಿದ್ದವಳು ಕೌಶಿಕ್ ಎಂದ್ಕೊಂಡು, ನೀನು ಚಿಕ್ಕ ಹುಡುಗ ಅಂದಿದ್ದಕ್ಕೆ ತುಂಬ ಕ್ಯೂರಿಯಸ್ ಆಗಿ ನೋಡುವ ತವಕ ಇತ್ತು ಆದಿ. ಬಟ್ ಹಾಗಿಲ್ಲ, ಯಾರು ನಂತರ ಇಂಟೆಲಿಜೆಂಟ್ ಇರೋ ವ್ಯಕ್ತಿ ಎಂದು ನೋಡುವ ತವಕ ಅಂತೂ ಇತ್ತು. ಇಲ್ಲಿಗೆ ಬಂದಮೇಲೆ ನೀನು ನನ್ನ ಲೈಫ್ಗೆ ಆಲ್ರೆಡಿ ಎಂಟ್ರಿ ಆಗಿದೆಯಾ ಎಂದು ತಿಳಿದಾಗಿಂದನೂ ನಾನು ಪಕ್ಕ ಇಂಡಿಯನ್ ಹುಡುಗಿ ಥರ ಥಿಂಕ್ ಮಾಡೋ ಥರ ಆಗ್ಬಿಟ್ಟಿದ್ದೀನಿ ಆದಿ ಎಂದು ತನ್ನ ಕತ್ತಲಿದ್ದ ಪುಟ್ಟ ಡಿಸೈನ್ ತಾಳಿ ನೋಡಿ ನಿನಗಾಗಿ ಆದಿ ಎಂದು ಅವನ ಮೇಲೇನೆ ಅವಳ ದೃಷ್ಟಿನ ನೆಟ್ಟಿದ್ದಾಳೆ. ಆ ದೃಷ್ಟಿಯಲ್ಲಿ ಪ್ರೀತಿ ತುಂಬಿ ತುಳುಕ್ತಿದೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.